ಬರೆಯೋಳು ಎಂ ಟಿ ವಿ ಸುಬ್ಬಲಕ್ಷ್ಮಿಗೆ ಬರೆಯೋಳು ಬರೆಯೋಳು ಜಿ ಟಿ ವಿ ಮಾದೇಗೌಡರಿಗೆ ಬರೆಯೋಳು ಬರೆಯೋಳು. ಸೆನ್ಸರ್ ಇಲ್ಲದೆ ಎಲ್ಲ ತೋರಿಸು ಚಾನಲ್ ತರ ಕೆಲಸ ಮಾಡು ಆಳು.
ಇಲ್ಲಿ ಸೇರಿರುವ ಮಹನೀಯರಿಗೆ ವಿನಂತಿ, ನಾನು ಯಾರು ಅಂತ ನಿಮಗ್ ಗೊತ್ತಿಲ್ವೇನ್ರಿ? ನಾನ್ ಯಾರು ಅಂತ ನಿಮಗ್ ಗೊತ್ತಾಗ್ಬೇಕು ತಾನೆ? ನಾನ್ ಕಂಡ್ರೆ ಬ್ರೋಕರ್ ತಿಮ್ಮೇಶ್. ಬ್ರೋಕರ್ ಅಂದ್ರೆ ಮದುವೆ ಮಾಡ್ಸೋ ಬ್ರೋಕರ್ ಅಲ್ಲ ಕಣ್ರಿ. ಹಂಗನ್ಬಿಟ್ಟು ನಮ್ಮ ಮನೆ ಹತ್ರ ಹುಡುಕ ಬಂದ್ಬಿಟ್ರಿ. ಸಮಾಜ ಸೇವೆ ಮಾಡೋ ಬ್ರೋಕರ್. ನನ್ ಸಮಾಜ ಸೇವೆ ಏನಂದ್ರೆ, ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ವೃದ್ಧಾಪ್ಯ ಯೋಜನೆ, ಗಂಡ ಸತ್ತವರಿಗೆ ವಿಧವೆ ಯೋಜನೆ, ಅಂದ್ರೆ ಅಂಗವಿಕಲರಿಗೆ, ಕಣ್ಣಿಲ್ಲದವ್ರಿಗೆ, ಕಾಲಿಲ್ಲದವ್ರಿಗೆ, ಇಂಥವ್ರಿಗೆ ಅಂಗವಿಕಲರ ವೇತನ ಕಣ್ರಿ. ನೋಡ್ರಿ, ಈ ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನ ಮನ ಮನೆ ಹತ್ರ ತಲುಪಿಸೋದೇ ನನ್ನ ಕೆಲಸ. ಈ ಸೌಲಭ್ಯ ಯಾರು ಸಿಗ್ತಾ ಇಲ್ಲ, ಎರಡ್ ಸಾವಿರ ರೂಪಾಯಿ ತಕ ಚಕ ಚಕ ಅಂತ ಬನ್ರಿ, ಬಂದು ಲಕ ಲಕ ಅಂತ ಮಾಡಿಸ್ಕೊಂಡು ಹೋಗಿ. ಯಾರು ಇಲ್ವೇನಪ್ಪ ಈ ಊರ್ನಲ್ಲಿ? ಸರಿ ಬಿಡ್ರಿ, ಇಡ್ಲಿಗಾರ ಹೋಯ್ತೀನಿ ಆಯ್ತು.
ಹೂವಮ್ಮ ಹೂವಮ್ಮ ನಿನ್ನ ಮನಸ್ಸು ಹೂವಮ್ಮ, ಹಾಲಮ್ಮ ಹಾಲಮ್ಮ ನಿನ್ನ ಮನಸ್ಸು ಹಾಲಮ್ಮ, ನಿನ್ನ ಮನಸ್ಸು ಹಾಲಮ್ಮ, ನಿನ್ನ ಮನಸ್ಸು ಹಾಳಮ್ಮ.
ಹೊಸಪ್ಪ, ಎಲ್ಲಿಂದ ಎಲ್ಲಿ ಕಣ್ಣಾಯಿಸಿದ್ರು ಬರೀ ಗಂಡೈಕ್ಲೆ ಕಾಣ್ತಾ ಇದಾವಲ್ಲಪ್ಪ.
ಹಲೋ ಹಲೋ,
ಇಷ್ಟೆಲ್ಲ ಗಂಡೈಕ್ಲಿದ್ದು ಬಿಳಗ್ಲಿಗೆ ಇಷ್ಟು ವರ್ಷ ಬರ್ತಾ ಇದ್ರು ಒಬ್ನಾದ್ರೂ ಬೀಳ್ಲಿಲ್ವಲ್ಲ ಅಂತ. ಏನ್ ಮಾಡೋದು, ಬೇಸಿಗೆಗಾಲ ಹೆಂಗೋ ತಡ್ಕೊಬಿಡ್ಬೋದು, ಮುಂದೆ ಬರದೆ ಮಳೆಗಾಲ ತಡ್ಕೊಳಕ್ ಆಗಲ್ಲ. ಅಷ್ಟ್ರೊಳಗೆ ಯಾವನ್ನಾದ್ರೂ ಜೊತೆ ಮಾಡ್ಕೊಂಡು ಸೆಟ್ಲ್ ಆಗ್ಬಿಡ್ಬೇಕು ಹಂಗೇನೆ.
ಯಾವ್ದಪ್ಪ ಇದು? ಹಳ್ಳಿ ರಂಬೆ ಬೆಳ್ಳಿ ಗೊಂಬೆ ಇದಾಗಿದ್ದಾಳಲ್ಲ. ಈ ಮಾಲ್ ನೋಡ್ತಾ ಇದ್ರೆ ಯಾವುದ್ರಲ್ಲೂ ಕಡಿಮೆ ಇಲ್ಲ. ಹೇಗಾದ್ರೂ ಮಾಡಿ ಫಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು ಕಣ್ರಿ.
ಲ ಅಲ್ಲ ಕಣು, ಬೇಲಿ ಮೇಲಿರೋ ಅಂಟೆ ಗೊದ್ದ ಇದ್ದಂಗ ಇದೆಯಾ? ನನ್ನನ್ನೇ ದುರ್ಗುಟ್ಕೊಂಡ್ ನೋಡ್ತಾ ಇದೆಯಲ್ಲ ಯಾಕೆ? ಹೆಣ್ಮಕ್ಳು ನೋಡೇ ಇಲ್ವಾ? ಹೆಣ್ಮಕ್ಳು ಹುಡ್ತಾ ಇರೋ ಬರಗಾಲದಲ್ಲಿ ಏನಾದ್ರೂ ಊಟ ಬಿಟ್ಟಿದ್ಯಾ ಹೆಂಗೆ ಅಂತ? ಆ ಖರ್ಚಿಗೆ ಏನಾದ್ರೂ ಬೇಕಾಗಿತ್ತಾ?
ಖರ್ಚು ಏನ್ ಬೇಡ ಚಿನ್ನ, ಒಂದೇ ಒಂದ್ ಸಿಹಿ ಮುತ್ತ ಲಕ್ಕಂತ ಕೊಟ್ರೆ ಚಕ್ಕಂತ ಇಸ್ಕೊಂಡ್ಬಿಡ್ತೀನಿ ಹಂಗೆ.
ಸಿಹಿ ಮುತ್ತು ಕೆನ್ನೆ ಅರ್ಧ ಕಿಲೋಮೀಟರ್ ಒಳಗ್ ಹೋಗವೆ, ಇವನಿಗೆ ಸಿಹಿ ಮುತ್ತು.
ಹೌದು, ನೀ ಮುತ್ತ ಕೊಟ್ರೆ ಕೆನ್ನೆ ಅದಾಗಿದೆ ಅದೇ ಈಚೆ ಬತ್ತ.
ಕೆನ್ನೆನೆ ಬತ್ತದೋ ಬೇರೆನೆ ಬತ್ತದೋ ಯಾರು ಗೊತ್ತು?
ನನ್ನನ್ನ ಮುತ್ ಕೇಳ್ತಾ ಇದೆಯಲ್ಲ ಲೇ, ನನ್ ಚಪ್ಲಿ ಸೈಜ್ ಗೊತ್ತೇನ್ಲ ನಿನ್ಗೆ?
ಕೇಳಿ ಹುಡುಗಿರೇ, ಎಲ್ಲಾ ಹುಡುಗಿರಂಗ ಇವಳೇ ಅಲ್ಲಪ್ಪ. ಚಪ್ಲಿ ಸೈಜ ರೇ, ನಿಮ್ ಚಪ್ಲಿ ಸೈಜ್ ಎಷ್ಟಂತ ಹೇಳ್ರಿ, ಕೊಡ್ಸೇ ಬಿಡ್ತೀನಿ.
ಏ ಕೊಡಿಸ್ಬಿಡ್ತೀಯ ಕೊಡಿಸ್ಬಿಡ್ತೀಯ ಲೇ. ನಾನು ನನ್ ಚಪ್ಲಿ ಸೈಜ್ ಕೇಳಿದ್ದು ನೀನ್ ಕೊಡಿಸ್ಲಿ ಅಂತಲ್ಲ, ಅದ್ರಲ್ಲಿ ಒಂದೆರಡು ಬೇಕಾ ಅಂತ.
ನೋಡ್ರಿ ಮೆಟ್ನಾಗ ನಾನು ಅಂತ ಹುಡ್ಗ ಅಲ್ರಿ, ಬೇಕಾದ್ರೆ ಬಕ್ಕತ್ತೀನಿ ಹೊಡ್ಕೊಬಿಡಿ.
ಆ ಏನ್ ಹೇಳ್ತಾ ಇದೀಯ ನೀನು?
ಏಡೇಟಕಣ್ರಿ, ಇನ್ನೇನು ಇಲ್ಲಿರೋ ಜನ ಬಿಟ್ರ.
ಹಂಗೇಳು, ಯಾಕಂದ್ರೆ ಮುಕ್ಕಾಲ್ ಭಾಗ ಜನ ಅಂತವ್ರೆ ಇರ್ತಾರೆ.
ಓ
ಥೋ ತೋ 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 ತೋ, ರಸ್ತೆಯಲ್ಲಿ ನಿನ್ ಜೊತೆ ಮಾತಾಡಕ್ ನಿಂತ್ಕೊಂಡು ಡೈರಿಗೆ ಹಾಲ್ ಹಾಕದೆ ಮರ್ತ್ಬಿಟ್ಟೆ. ಲೇ ಅಂಟೆ ಗೊತ್ತಾ, ದಾರಿ ಬಿಡು.
ರೇ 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 ಸ್ವಲ್ಪ ನಿಲ್ರಿ, ನಿಮ್ದಕ್ಕೆ ರೈಟ್ ಎಷ್ಟಾದ್ರೂ ಪರವಾಗಿಲ್ಲ, ನಾನ್ ಖರೀದಿ ಮಾಡ್ತೀನಿ ಹೇಳ್ರಿ.
ಲೇ ನನ್ನ ರೇಟ್ ಕೇಳ್ತಾ ಇದೀಯಾ? ನಿನ್ ಕಣ್ಣಿಗೆ ನಾನು ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತ್ಕೊಳ್ಳೋ ಗಿರಾಕಿ ಕಣ್ಣಂಗ ಕಾಣಿಸ್ತಾ ಇದ್ದೀನಿ. ಲೇ ಲೇ ನಿನ್ನ ಇವತ್ತು
ಯಾಕ್ರಿ ಯಾಕ್ರಿ ಮಾತ್ ಮಾತು ತಪ್ಪು ತಿಳ್ಕೊತೀರಾ? ನಾನ್ ಕೇಳಿದ್ದು ನಿಮ್ ರೈಟ್ ಅಲ್ಲ ಕಣ್ರಿ, ಹಾಲನ್ ರೈಟ್ ಅನ್ನ.
ನಾನೇ ತಪ್ಪಾಗಿ ತಿಳ್ಕೊಂಡು ಎಲ್ಲ ಹೇಳ್ಬಿಟ್ನೇನು. ಅಯ್ಯೋ, ಹಾಲಿನ ರೇಟಾ
ಹಾ ಮತ್ತಿನ್ನ ನಿಮ್ ರೈಟ್ ಕೇಳಿದ್ನ?
ಏನೋ, ನಾನು ಹಂಗೆ ಅನ್ಕೊಂಡೆ.
ಹಾ
ಹಾಲಿನ ರೇಟ್ ತಾನೆ?
ಹೌದು.
ಹಾಲಿನ ರೇಟ್ ಹೇಳ್ತೀನಿ ಬಿಡಿ, ಅದಾಮೇಲೆ ನೀವ್ ಎಷ್ಟು ಕುಡಿತೀರಾ ಅನ್ನೋದ್ರ ಮೇಲೆ ಡಿಪೆಂಡು.
ಸರಿ ಸರಿ ಬಮ್ಮ, ನೀನ್ ಬೇಗ ಹ್ಞೂ ಅಂದ್ರೆ ನಾನು ಬೇಗ ಕಚ್ಚಿ ಬಿಚ್ಚಿ ಕುಡಿದು ಬಿಡ್ತೀನಿ ಕಣ್ರಿ ನಿಮ್ಮ ಹಾಲನ್ನ.
ಆ ಆ ನಾನು ಬಹಳ ದಿನದಿಂದ ಕಾಯ್ತಾ ಇದ್ದೆ, ಯಾವನು ಕೇಳಲಿಲ್ವಲ್ಲಪ್ಪ ಅಂತ. ನಾನು ಬಹಳ ದಿನದಿಂದ ಕಾಯ್ತಾ ಇದ್ದೆ ಕಲ್ಲ ನಿನ್ ನಿನ್ನಂತವನ್ಗೆ. ಬಾಲ
ರೇ ರೇ ರೇ,
ಬಾ ಬಾ ಬಾ,
ಯಾಕ್ರಿ ಯಾಕ್ರಿ ಮಾತ್ ಮಾತ್ಗೂ ತಪ್ಪು ತಿಳ್ಕೊತೀರಾ? ನಾನ್ ಕುಡಿತೀನಿ ಅಂತದ್ದು ನಿಮ್ಮ ಹಾಲನ್ನಲ್ಲ ಕಣ್ರಿ, ಕ್ಯಾನ್ ಒಳಗಿರೋ ಹಾಲನ್ನ. ನೀವು ತಪ್ಪು ತಿಳ್ಕೊಂಡು ಕುಡಿ ಕುಡಿ ಅಂದ್ರೆ ಇಲ್ಲಿ ಎಲ್ಲ ಅವ್ರ ಹೆಂಗ್ ಕುಡಿಯಕಂತ ಹೇಳಿ.
ಬೇಡ ಬಾರ, ಸಂಧಿ ಕರ್ಕೊಳ್ತೀನಿ ಕುಡ್ಕೊಳ್ಳುವೆ.
ಈಗ ಬ್ಯಾ ಸರಿ.
ಅಲ್ಲ, ಅವನ್ ಎದೆ ಅಲೆ ಕುಡ್ದಿದ್ಯೋ ಇಲ್ವೋ ನೆಟ್ಗೆ ನೀನು ಮುದವಿ ನೀನು. ಆ ಇಲ್ಲಿ ಬಂದವನೇ ಎದೆ ಅಲ್ಲ ಅಲ್ಲ ಕಣ, ಈ ಹಾಲು ಅಂತೀಯ, ಅದೇನೋ ಕಚ್ಚಿ ಬಿಚ್ಚಿ ಅಂತೀಯ, ಹೆಂಗ್ಲ ಹೆಂಗ್ಲ ಕಚ್ಚಿ ಇದ?
ಹ್ಮ್ ಏ ಬಾಮ, ಇದನ್ನ ಹಿಂಗ್ ತಕ್ಕಂಡು ಇದನ್ನ ಹಿಂಗ್ ಬಿಚ್ಚಿ ಕಚ್ಚಿ ಹಿಂಗ್ ಕುಡಿತೀನಿ ಅಂತ ಕಣೆ ನಾನು ಹೇಳಿದ್ದು.
ಆ ಆ ಆ ಓ ಬಲ್ ನನ್ ಮಗ ಕಲ್ಲ ನೀನು, ಕಮ್ಮಿ ನೀರಲ್ಲಿ ಮುಳುಗಲ್ಲ ಮಾತ್ರ ನೀನು. ಸರಿ ಅದೆಲ್ಲ ಇರ್ಲಿ. ಲೋ, ಊರ್ ಹೆಂಗಸ್ರಿಗೆಲ್ಲ ಏನೋ ಮಾಡ್ತಾ ಇದೀಯಂತಲ್ಲ, ಒಂದ್ಸತಿ ನನಗೂ ಮಾಡ್ಲಾ?
ಅಯ್ಯಪ್ಪ, ನಾನು ಇದ್ದೇ ಕಾಯ್ತಿದ್ದೆ ಕಣಪ್ಪ. ನಮ್ಮ ಅಪ್ಪನ ಕೈಲಿ ಬೋಯಿಸ್ಕೊಂಡು ವಾದರ್ಸ್ತಿದ್ದು ನಿನ್ ಕೈ ಹಿಡಿದ್ಬಿಟ್ಟು ಉಗಿತಾವನೆ ಕೆಲ್ಸಕ್ಕೆ ಹೋಗಿಲ್ಲ ಅಂತ. ಈಗ ಆರು ಮಾಡಿ ಇವತ್ತು ಫಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು ಕಣಪ್ಪ. ನೀನು ಮಾಡಿಸ್ಕೊಳಕ್ಕೆ ರೆಡಿ ಇದ್ಮೇಲೆ ಬಾಮ, ನಾನು ಮಾಡಕ್ಕೆ ರೆಡಿ ಆಗ್ಬೇಕಲ್ವಾ? ನಿನ್ಗೆ ಹಿಂದ್ಲಿಂದ ಮಾಡ್ಬೇಕಾ ಇಲ್ಲ ಮುಂದಿನ ಮಾಡ್ಬೇಕಾ? ಪಟ್ ಅಂತ ಹೇಳ್ಬಿಡು ಬಾಮ.
ನೋಡು, ನಿನಗೆ ಯಾವ ಕಡೆಯಿಂದ ಈಜಿ ಆಯ್ತದೆ?
ನೋಡು ಬಾಮ, ನನಗೆ ಯಾವ ಕಡೆ ಏನ್ ಮಾಡಿದ್ರು ಸರಿ.
ಅದು ನಿಜಾನೇ ಬಿಡು. ಈ ಬಾಡಿ ಇಟ್ಕೊಂಡು ನೀನ್ ಯಾವ ಕಡೆಯಿಂದ ಮಾಡಿದ್ರು ಒಂದೇಯ. ಲವ್, ನಾನ್ ಹೇಳಿದ್ದು ಊರ್ ಹೆಂಗಸ್ರಿಗೆಲ್ಲ ಗೌರ್ಮೆಂಟ್ ಇಂದ ದುಡ್ಡು ಬರಂಗ್ ಮಾಡ್ಕೊಡ್ತಾ ಇದೆಯಂತಲ್ಲ, ಅದನ್ ಬರಂಗ್ ಮಾಡ್ಕೊಡು ಅಂತ ನೀನ್ ಹಿಂದೆ ಮುಂದೆ ಮಾಡು ಅಂತ ಹೇಳಲಿಲ್ಲ ನಾನು.
ಏನು ದುಡ್ಡು ಬರಂಗ?
ಆ
ನೋಡು ಬಾಮ, ನೀ ಇನ್ನು ಫಸ್ಟ್ ಕ್ಲಾಸ್ ಫಿಗರ್ ನಂಗೆ ಕಾಣ್ತಾ ಇದೆ. ಇನ್ನು ಮದುವೆ ಆಗಿ ಗಂಡನ ಸತ್ತೋಗಿಲ್ಲ ನೋಡು. ನಾ ಬಂದಡಿಗೆ ಕಾಲುಂಗ್ರನೇ ನೋಡೋದು, ಯಾಕಂದ್ರೆ ಹುಡುಗಿರು ನಾ ಫಸ್ಟ್ ಅದನ್ನೇ ನೋಡ್ಕೊಳ್ಳೋದು. ನಮ್ಮ ಅಪ್ಪ ಹಂಗೆ ಹೇಳ್ಕೊಟ್ರೆ ಫಸ್ಟ್ ನೋಡ್ಕ ನೀನು ಅಂತ.
ನಿಮ್ಮಪ್ಪ ಅದು ನೋಡು ಅಂತ ಹೇಳಿಲ್ಲ, ಕಾಲ್ನಾಗ ಮೆಟ್ಟವೋ ಇಲ್ವೋ ನೋಡು ಅಂತ ಹೇಳಿರ್ಬೇಕು ನೋಡು.
ಈಗ ಏ ಅವ ಮೆಟ್ಟಾಕಿರೋ ಹುಡುಗಿರ್ನೇ ನೋಡ್ಬೇಡ ಅಂತಂದ್ರ.
ಹೌದಾ?
ಆ
ಅನುಭವ.
ಸರಿ ಬಾಮ, ಇಂಥದ್ರಲ್ಲೇ ನಿನ್ಗೆ ಹೆಂಗ್ ದುಡ್ಡು ಬರಂಗ್ ಮಾಡಕ್ಕಾಗತ್ತೆ ಹೇಳು ಬಾಮ.
ಆ ಅಲ್ಲ ಕಣೋ, ಎಂತೆಂತವ್ರು ಗೌರ್ಮೆಂಟ್ ದುಡ್ಡೆಲ್ಲ ತಿಂತಾ ಇದಾರಂತೆ, ಅಂತದ್ರಲ್ಲಿ ನಾನ್ ದುಡ್ಡು ತಿಂದ್ರೆ ತಪ್ಪ? ತಿಮ್ಮ ಹೆಂಗಾದ್ರೂ ಬರೋ ಮಾಡು.
ಸರಿ ಬಾಮ, ನೀನು ಸರಿ ದುಡ್ಡು ಬರಂಗ್ ಮಾಡ್ಬೇಕು ತಾನೆ?
ಹ್ಮ್ ಆ
ಸರಿ, ಏನಾರು ಪ್ಲಾನ್ ಮಾಡಿ ನಮ್ಮೂರ್ ಡಾಕ್ಟರ್ ಹತ್ರ ಒಂದ್ ಸುಳ್ಳು ಸರ್ಟಿಫಿಕೇಟ್ ಬರೀಸಿ ನಿನ್ಗೆ ದುಡ್ಡು ಹುಡಿಕಂದ್ ಹುಡಿಕಂದ್ ಬರ್ಬೇಕು.
ಆ
ಹಂಗ್ ಮಾಡ್ತೀನಿ. ನನ್ಗೇನ್ ಕೊಡ್ತೀಯಾ?
ಅದೇ ಅನ್ಕಂಡೆ, ಈ ಮೂದೇವಿ ಲಂಚ ಇಲ್ದೆ ಏನು ಮಾಡೋದಿಲ್ಲ ಇದು ಅಂತ. ದುಡ್ಡು ತಾನೇ ಕೊಟ್ರಾಯ್ತು ಬಿಡು, ಎಷ್ಟೋ ಕೊಡ್ತೀನಿ.
ದುಡ್ಡ?
ಹಾ ಹಾ
ಕೆರಮಳೆಯಿಂದ ಮೇಲ್ಕೆ ಎಷ್ಟು ವಯಸ್ಸು ಆಟಕ್ಕೂ ಸುರ್ಕ ಉಂಟ ಬಿಟ್ರಿ ಕಣ್ರೆ ದುಡ್ಡನ್ನ. ದುಡ್ಡು ಗಿಡ್ ಏನ್ ಬೇಡ ಬಾಮ, ಎಲ್ಲ ನೋಡಿ ಹೆಂಗ್ ಕೈಗ ಕುಂತರ ನನ್ಗೋಸ್ಕರ ಒಂದೇ ಒಂದ್ ಡ್ಯಾನ್ಸ್ ಮಾಡ್ಬಿಟ್ರೆ ಅಷ್ಟೇ ಸಾಕು.
ಅಬ್ಬಾ. ಹಾ ಹಾ ಅಷ್ಟೇ ಸಾಕ?
ಆಯ್ತ, ಆಮೇಲೆ ನೋಡ್ಕಣ.
ಅಯ್ಯೋ, ನನ್ ನಾನ್ ಬೇರೆ ಇನ್ನೇನೇನೇನೇನೋ ಅನ್ಕೊಂಡಿದ್ನಲ್ಲೋ.
ಸೊ ನಾನು ಹಂಗೆ ಅನ್ಕೋತೀನಿ, ಇಲ್ಲಿರೋ ಜನ ಬಿಡ್ಬೇಕಲ್ಲ ನನ್ನ.
ಅಲ್ಲಲ್ಲಲ್ಲಲ್ಲಲ್ಲಲ್ಲೇ, ಕಾರ್ಯವಾಸಿ ಕತ್ತೆ ಕಾಲಿಡಿ ಅಂತ ಹೇಳೋರೆ. ಒಂದ್ ಆಡ್ತಾನೆ, ಆಡಿದ್ರಾಯ್ತು, ಹೆಂಗಿದ್ರು ಗೌರ್ಮೆಂಟ್ ದುಡ್ಡು ಬಂದೇ ಬರ್ತದೆ. ಆಯ್ತು.